ಧಾರವಾಡದ ಸಪ್ತಾಪುರ್ ಬಡಾವಣೆಯಲ್ಲಿ ಮಾಜಿ ಸೈನಿಕ ರಾಮಪ್ಪ ನಿಪ್ಪಾಣಿ ಅವರು ಒಂದು ಸೈನಿಕ ಮೆಸ್ಸನ್ನು ನಡೆಸುತ್ತಿದ್ದರು. ರಾತ್ರಿ ಹನ್ನೊಂದು ಗಂಟೆಗೆ ಮೆಸ್ ಓಪನ್ ಇಟ್ಟುಕೊಂಡು ಊಟ ಮಾಡುತ್ತಿರುವ ಸಮಯದಲ್ಲಿ ಪೊಲೀಸರು ವಿಚಾರಣೆ ಮಾಡಿದ್ದಾರೆ. ಇಷ್ಟು ಹೊತ್ತಾದರೂ ಮೆಸ್ ಏಕೆ ಓಪನ್? ಇದರೊಂದಿಗೆ ಮಾತಿನ ಚಕಮಕಿ ಶುರುವಾಗಿ ಕೈಯಿಂದ ಹಲ್ಲೆಗೂ ತಿರುಗಿದೆ ಎನ್ನಲಾಗಿದೆ. ಹೆಲ್ಮೆಟ್ ಬಳಸಿ ಹಲ್ಲೆ ಮಾಡಲಾಗಿದೆ ಎಂಬ ಆರೋಪ ಕೇಳಿಬರುತ್ತಿದೆ. ಜೊತೆಗೆ ಅವಾಚ್ಯ ಶಬ್ದಗಳಿಂದ ನಿಂದನೆಗೂ ಅವರು ಒಳಗಾಗಿದ್ದಾರೆ ಎಂಬುದು ಪತ್ನಿ ಗೀತಾ ಅವರ ಹೇಳಿಕೆ.
ಹತ್ತುವರೆ ಗಂಟೆಗೆ ಅಂದ್ರ ನಾವು ರೀ ಹುಡುಗರಿಗೆ ಊಟ ಕೊಟ್ಟೇವ್ರಿ, ಚಿಕನ್ ಮಾಡಿದ್ದೇವ್ರಿ. ಆಮೇಲೆ ನಮ್ಮ ಫ್ಯಾಮ್ಲಿ ರೀ ಒಂದ್ ಇಬ್ಬರು ಜನ ಫ್ರೆಂಡ್ಸ್ ಬಂದಿರ್ರಿ. ಇಲ್ಲೇ ಕೂತ್ಕೊಂಡು ಊಟ ಮಾಡತ್ತೀವ್ರಿ. ನಮ್ದು ಮನಿ ಇಲ್ಲೇ ಐತ್ರಿ, ಮನ್ಯಾಗ ಅಡ್ಗಿ ಮಾಡಲ್ರಿ. ಊಟ ಮಾಡೋ ಟೈಮ್ನಾಗ ಪೊಲೀಸರು ಬಂದ್ರಿ, ಇಷ್ಟು ತನಕ ಯಾಕೆ ಓಪನ್ ಇಟ್ಟೇರಿ, ಯಾಕ ನೀವು ಅಂತ ಹೇಳಿ ಅವಾಚ್ಯ ಶಬ್ದಗಳಿಂದ ಹಂಗ ಹಿಂಗ ಹೊಲಸು ಹೊಲಸು ಬೈಗಳ ಬೈಯಾಕತ್ತರ್ರಿ. ಬೈಯಾಕತ್ತನ ರೀ, ಇಲ್ಲ ನಾವು ಮುಚ್ತೇವಿ ಅಂತ ಅಂದ್ರೂ ಸಿಕ್ಕಾಪಟ್ಟೆ ಹೊಡಿದ್ರಿ. ಆಮೇಲೆ ಸಿ ಸಿ ಕ್ಯಾಮ್ರಾ ಎಲ್ಲ ಹೊಡಿದು ಮುರಿದು ಎಲ್ಲ ತಗೊಂಡ್ ಹೋದ್ರಿ. ನಾನ್ ಬಿಡ್ಸ್ಕೋಕ್ ಹೋಗೋಣ ನಂಗೂ ಲಾಠಿ ತಗೊಂಡ್ ಬೆನ್ ಹತ್ತಿರ್ರಿ ಹೊಡ್ಯಾಕ. ಆಮೇಲೆ ನಮ್ಮ ಹಳ್ಯಾಗಳು ಇಬ್ರು ಬಂದಿದಾರ್ರಿ, ಅವ್ರಿಗೂ ಎಲ್ಲ ಫುಲ್ ಹೊಡ್ದಾರ್ರಿ. ಒಂದ್ ಸ್ಟಾರ್ಟಿಂಗ್ ಇಬ್ರು ಜನ ಇದ್ರಿ. ಆಮೇಲೆ ಒಂದ್ ಏಳ್ ಎಂಟು ಜನ ರೀ ಫೋನ್ ಮಾಡಿ ಕರ್ಸಿದಾರ್ರಿ. ಫೋನ್ ಇತ್ ಕಿತ್ಕೊಂಡಾರ ಸರ್ದ್ ಫೋನ್, ನಮ್ಮ ಹಸ್ಬೆಂಡ್ ರೀ, ಆಮೇಲೆ ಹಳ್ಯಾಗಳ್ದ ನಮ್ದು ಎಲ್ಲ ಫೋನ್ ಕಿತ್ಕೊಂಡೋದ್ರು. ನಾನ್ ಬಿಡ್ಸ್ಕೋಕಂತ ಬಂದೀನ್ರಿ. ಬಿಡ್ಸ್ಕೋಕ್ ಬಂದ್ ಕೂಡ್ಲೆ ಅಂದ್ರ ನಾನು ನನ್ನ ಮಕ್ಳು ಅದೇವ್ರಿ, ಬಡ್ಗಿ ತಗೊಂಡ್ ಬೆನ್ ಹತ್ತಾರ್ರಿ, ಹೊಲಸ್ ಹೊಲಸ್ ಬೈಗಳ ಬೈಯಾಕತ್ತಾರ. ಏನಿಲ್ರಿ ಸರ್, ಅವ್ರು ಹೇಳ್ ಅಂದ್ರ ಇಷ್ಟ ನಮ್ ಜೀವ ನಾವ್ ಕಾಪಾಡ್ಕೊಳಕ್ ಸಿಕ್ಕಾಪಟ್ಟೆ ಹೊಡ್ಯಾಕತ್ತಾರ್ರಿ ಸರ್. ಅವಾಗ ಹಿಂಗ್ ಸ್ವಲ್ಪ ನುಗ್ಸಿದ ಕಷ್ಟ ಅವ್ರ ಏನ್ ಹೇಳ್ತಾರ್ರಿ, ಹಾರ್ಟ್ ಆಗೈತಿ ಅದು ಇದು ಅಂತ ಹೇಳಾಕತ್. ಬರೀ ನುಗ್ಸಾಟದ ಅಷ್ಟ ರೀ. ನಮ್ದ್ ಲಾಸ್ಟ್ ಹತ್ತುವರೆ ಅಷ್ಟಲ್ಲ, ಹತ್ತುವರೆ ಅಷ್ಟೊತ್ತಿಗೆ ಆಗಿತ್ತು. ರಾತ್ರಿ ಹತ್ತುವರೆ ನಂತರ ನಾವ್ ಮನ್ಯಾನವ್ರು ಊಟ ಮಾಡಾಕತ್ತೀವ್ರಿ ಸರ್. ಪಿ ಜಿದ ಹುಡುಗ್ಯಾರ ಹುಡುಗರು ಯಾರು ಇಲ್ರಿ. ಜಸ್ಟ್ ಎಲ್ಲಾ ಹುಡುಗರು ಹೋದ ನಂತರ ನಾವ್ ಫ್ಯಾಮಿಲಿ ಕೂತ್ಕೊಂಡು ಊಟ ಮಾಡಾಕತ್ತೀವ್ರಿ. ಗೀತಾ.
ಹಲ್ಲೆಯಿಂದ ಗಾಯಗೊಂಡ ರಾಮಪ್ಪ ಅವರನ್ನು ಕೆಎಂಸಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಈ ಪ್ರಕರಣದಲ್ಲಿ ಯಾರ ತಪ್ಪು ಎಂಬುದು ತನಿಖೆಯಿಂದ ಮಾತ್ರ ಸ್ಪಷ್ಟವಾಗಬೇಕಿದೆ.
ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ಸಬರ್ಬನ್ ಪೊಲೀಸ್ ಠಾಣಾ ಸರಹದ್ನಲ್ಲಿರುವಂತಹ ವಿವೇಕಾನಂದ ಸರ್ಕಲಲ್ಲಿ ನಿನ್ನೆ ಒಂದು ಘಟನೆ ಆಗಿದೆ. ಅಲ್ಲಿ ಸೈನಿಕ ಅನ್ನುವಂಥ ಒಂದು ಹೋಟ್ಲಲ್ಲಿ ಟ್ವೆಲ್ ತರ್ಟಿಯಲ್ಲಿ ಅಂಗಡಿ ಮುಚ್ಚಿಸ್ಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಸಿಬ್ಬಂದಿಗಳು ಹಲ್ಲೆ ಮಾಡಿದ್ದಾರೆ ಅಂತಂದು ಅಂಗಡಿ ರಾಮು ಅನ್ನುವಂಥವ್ನು ಆರೋಪಿಸಿದ್ದಾನೆ. ಅದರ ನಿಟ್ಟಿನಲ್ಲಿ ನಾನು ಅವರಿಗೆ ಕಂಪ್ಲೇಂಟ್ ಕೊಡಲಿಕ್ಕೆ ಹೇಳಿದ್ದೀನಿ. ಅದನ್ನು ವಿಚಾರಣೆ ಮಾಡುವಂಥದ್ದು ಅಥವಾ ಅವರು ಕಂಪ್ಲೇಂಟ್ ಎಫ್ ಐ ಆರ್ ಆಗಬೇಕು ಅಂತಂದರೆ ತನಿಖೆ ಮಾಡುವಂಥದ್ದು ಮಾಡಲಾಗುತ್ತೆ. ಅಟ್ the same time ನಮ್ಮ ಸಿಬ್ಬಂದಿ ಕೂಡ ಒಬ್ಬರು ಆರೋಪಿಸಿದ್ದಾರೆ, ಆ ಅಂಗಡಿ ಮುಚ್ಚಿಸ್ಲಿಕ್ಕೆ ನಾವು ಹೇಳಿದಂಥ ಸಂದರ್ಭದಲ್ಲಿ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿ ನಮ್ಮ ಕರ್ತವ್ಯಕ್ಕೆ ಅಡ್ಡಿಪಡಿಸಿ ನಮ್ಮ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ. ಅವರು ಏನು ಕಂಪ್ಲೇಂಟ್ ಕೊಡ್ತಾರೆ ಅಂತಂದರೆ ಎರಡೂ ಕಂಪ್ಲೇಂಟ್ಗಳನ್ನು ಎನ್ಕ್ವೈರಿ ಮಾಡಲಾಗುತ್ತೆ, ತನಿಖೆ ಮಾಡಲಾಗುತ್ತೆ. ಮತ್ತು ಅಶಿಸ್ತು ತೋರಿರುವಂಥದ್ದು ನಮ್ಮ ಸಿಬ್ಬಂದಿಗಳು ಕಂಡು ಬಂದಿದೆ ಅಂತಂದರೆ ನಾವು ಅವ್ರ ಮೇಲೆ ಅಗತ್ಯ ಕಾನೂನು ಕ್ರಮವನ್ನು ಕೈಗೊಳ್ತೀವಿ. ಕಾನೂನು ಕ್ರಮ ಮತ್ತು ಇಲಾಖಾ ಶಿಸ್ತಿನ ಕ್ರಮವನ್ನು ಕೂಡ ಕೈಗೊಳ್ಳಲಾಗುತ್ತೆ.
Kranti Samachar, Dharwad.